ಅಧಿಕಾರ ನಮ್ಮೆಲ್ಲರೂ ಕೂಡ ನಶ್ವರ. ನಾವು ಅವರು ಮಾಡಿದಂತ ಸಾಧನೆಗಳು ಅಜಾಮರ. ಏನೇ ಇದ್ರೂ ಕೂಡ ಕೊನೆಗೆ ನೀವೇನು ಮತದಾರರಿದ್ದಾರಲ್ಲ, ನಿಮ್ಮಲ್ಲೇ ಈಶ್ವರನ ಕಾಣಬೇಕು ಅಂತ ಹೇಳಿ ಇವತ್ತು ಇಷ್ಟು ದೊಡ್ಡ ಕಾರ್ಯಕ್ರಮವನ್ನ ನಿಮ್ಮನ್ನ ಈಶ್ವರ ರೂಪದಲ್ಲಿ ಅವರು ನೋಡ್ತಾ ಇದ್ದಾರೆ.
ಹುಟ್ಟರು ನಮ್ದಲ್ಲ, ಸಾವು ನಮ್ದಲ್ಲ, ಪ್ರಕೃತಿ ನಮ್ದಲ್ಲ. ನಮ್ದಂತೆ ಇರುವುದು ನಾವು ಮಾಡಿದಂಥ ಉತ್ತಮ ಕೆಲಸಗಳು. ನಾವು ಏನ್ ಮಾಡ್ತೀವಿ, ಏನ್ ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗ್ತೀವಿ ಅನ್ನೋದು ಬಹಳ ಮುಖ್ಯ.